ಎಲ್ರಿಗೂ ನಮಸ್ಕಾರಗಳು. ಭೂಮಿ ತಾಯಿಯೇ ನಿನಗೆ ವಂದನೆ. ಭೂಮಿ ತಾಯಿಯೇ ನಿನಗೆ ವಂದನೆ, ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ, ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ. ನಿನ್ನ ಒಡಲಲ್ಲಿ ಜೀವವು ಜನಿಸಿದೆ, ನಿನ್ನ ಮಡಿಲಲ್ಲಿ ಜೀವವು ಬದುಕಿದೆ. ನಿನ್ನ ಒಡಲಲ್ಲಿ ಜೀವವು ಜನಿಸಿದೆ, ನಿನ್ನ ಮಡಿಲಲ್ಲಿ ಜೀವವು ಬದುಕಿದೆ. ನಿನ್ನ ಕರುಣೆ ಪ್ರೀತಿಯೇ ನಮ್ಮ ಜೀವಧಾರೆಯು, ನಿನ್ನ ಶಾಂತಿ ಸಹನೆ ತತ್ವವೇ ಅಮರ ಶಕ್ತಿಯು. ನಿನ್ನ ಕರುಣೆ ಪ್ರೀತಿಯೇ ನಮ್ಮ ಜೀವಧಾರೆಯು, ನಿನ್ನ ಶಾಂತಿ ಸಹನೆ ತತ್ವವೇ ಅಮರ ಶಕ್ತಿಯು. ಭೂಮಿ ತಾಯಿಯೇ ನಿನಗೆ ವಂದನೆ, ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ, ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ. ಒಂದೆಡೆ ಹರಿಯುವ ಸಾಗರ ನದಿಗಳು, ಒಂದೆಡೆ ಸಾಲು ಸಾಲು ಪರ್ವತಗಿರಿಗಳು. ಒಂದೆಡೆ ಹರಿಯುವ ಸಾಗರ ನದಿಗಳು, ಒಂದೆಡೆ ಸಾಲು ಸಾಲು ಪರ್ವತಗಿರಿಗಳು. ತಂಗಾಳಿ ಬೀಸುವ ಈ ಹಸಿರು ವನಗಳು, ಈ ಲೋಕಕ್ಕೆಲ್ಲ ಅನ್ನ ಬೆಳೆವ ಕರ್ಮ ಭೂಮಿಯು. ತಂಗಾಳಿ ಬೀಸುವ ಈ ಹಸಿರು ವನಗಳು, ಈ ಲೋಕಕ್ಕೆಲ್ಲ ಅನ್ನ ಬೆಳೆವ ಕರ್ಮ ಭೂಮಿಯು. ಭೂಮಿ ತಾಯಿಯೇ ನಿನಗೆ ವಂದನೆ, ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ, ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ. ನಿನ್ನ ಚಲನೆಯೇ ಹಗಲು ರಾತ್ರಿಯು, ಹಗಲು ರಾತ್ರಿಯೇ ಜನನ ಮರಣವು. ನಿನ್ನ ಚಲನೆಯೇ ಹಗಲು ರಾತ್ರಿಯು, ಹಗಲು ರಾತ್ರಿಯೇ ಜನನ ಮರಣವು. ಈ ನಿಜವ ತಿಳಿಯಲು ನ ನಿನ್ನ ಬೆರೆಯುವೆ, ನಿನ್ನ ಅಮರ ಶಕ್ತಿಯಿಂದ ನಮ್ಮ ಹರಸು ತಾಯಿಯೇ. ಈ ನಿಜವ ತಿಳಿಯಲು ನಾ ನಿನ್ನ ಬೆರೆಯುವೆ, ನಿನ್ನ ಅಮರ ಶಕ್ತಿಯಿಂದ ನಮ್ಮ ಹರಸು ತಾಯಿಯೇ, ನಿನ್ನ ಅಮರ ಶಕ್ತಿಯಿಂದ ನಮ್ಮ ಹರಸು ತಾಯಿಯೇ. ಭೂಮಿ ತಾಯಿಯೇ ನಿನಗೆ ವಂದನೆ, ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ, ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ, ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ. ತಮಗೂ ವಂದನೆಗಳು.